ನಡಿ.
ಹೆಂಗ ಕಲ್ಯಾಣಿಕ.
ಗೊತ್ತಾಗ್ಲಾರ್ದವ್ರಿಗೆ.
ಅದು ಬೀಳಲ್ಲ ಮನುಷ್ಯ. ಬಾಜು
ಹಲೋ ಫ್ರೆಂಡ್ಸ್, ಇದು ಯಾವ ಮೋನುಮೆಂಟ್ ಐತಿ ಅಂತ ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದು ಬಿಜಾಪುರ ಜಿಲ್ಲೆ ಒಳಗೆ ಐತಿ. ಟ್ರೈ ಮಾಡ್ರಿ ನೋಡೋಣ. We are in top. Last.
ಎಲ್ಲಿ ನಾವು?
ಹಾ, ಎಲ್ಲ ಲಾಸ್ಟ್ ಇದೆ. ನಡಿ ಹಂಗೆ. ಅವಾಗಿಂದ ನೋಡ್ರಿ ಹೆಂಗೈತಿಲ್ಲ ಕನ್ಸ್ಟ್ರಕ್ಷನ್ ನೋಡಿ. 100 ಇಯರ್ಸ್ ವಿಷಯ ಇದು. ಯಾವಾಗ ಕಟ್ಟ್ಯಾರ ಆದಿಲ್ ಶಾಹಿ ಆಳ್ವಿಕೆಯಲ್ಲಿ ಆಗಿತ್ತದೆ. ನೋಡ್ರಿ ಹೆಂಗದ, ಹೆಂಗ್ ಕಾಣ್ತೈತಿ ಇವಾಗ. ಮತ್ತೆ ಒಂದು ಸ್ಟೆಪ್ ಮ್ಯಾಲ ಹೋಗೋಣ ಈಗ. ಮ್ಯಾಲ ನೋಡ್ರಿ ಹೆಂಗೈತಿ ಕೆಳಗೆ ನೋಡಿದ್ರೆ. ಇವಾಗ ಏನಿಲ್ಲ ಅಂದ್ರೆ ಒಂದು 60-70 ಫೀಟ್ ಹೈಟಲ್ಲಿ ಇದೇವೆ ನಾವು ಇವಾಗ. ಕೆಳಗಡೆ ನೋಡಿದ್ರೆ ಹಂಗೆ ಚಕ್ರ ಬಂದು ಬಿದ್ದೇ ಬಿಡ್ತೇವೆ. ಸೊ ನೋಡೋದು ಬೇಡ, ಇನ್ ಸರ ಬಿಡೋಣ. ಇಲ್ಲಿ ಮೊನುಮೆಂಟ್ಸ್ ತೋರಿಸ್ತಾ ನೋಡ್ರಿ.
ನೀವು ಪೂರಾ ಐತಿ ನಮ್ಮ
ಇದು ನೋಡ್ರಿ, ಗೋಲ್ ಗುಂಬಜ್. ಇದು ಗೋಲ್ ಗುಮ್ಮಟ.
ಫುಲ್ ಟಾಪ್ ಇದೆ.
ಭಾಳ ಹುಷಾರು, ಗಾಳಿ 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 ಭಾಳ ಇರ್ತದ.
ಹಾಂ ಹಾಂ ಓಕೆ.
ನೀ ಎಲ್ಲಿ
ಇಲ್ಲ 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 ಇಲ್ಲ
ಚಾಂದನಿ ಅಂತಿ.
ಇಲ್ಲ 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 ಇಲ್ಲ. ಯಪ್ಪ, ಹೆಂಗೈತೆ ನೋಡ್ರಿ ಫುಲ್ ಟಾಪ್. ಒಂದು ಅಲ್ಲೊಂದು ಹಂಗ ಸಣ್ಣದಾಗ ಐತಿ. ಹಾ, ಇಲ್ಲ ಇಲ್ಲ, ಬಂದೆ ಬಂದೆ ಬಂದೆ. ಹೇಳ್ರಿ, ಇಲ್ಲೊಂದು ಮೊನ್ಯುಮೆಂಟ್ ಐತಿ ಸ್ಮಾಲ್. ಇದು ನಮ್ಮ ಊರ. ಟಾಪ್ ಒಳಗೆ ನಿಂತ್ಕೊಂಡ್ರೆ ಹಿಂಗೆ ಕಾಣುತ್ತೆ ನೋಡ್ರಿ ನಮ್ಮ ಊರು. ಹಿಂಗೈತಿ. ಈ ಮೊನ್ಯುಮೆಂಟ್ ಏನೈತ್ಲ, ಇದರಿಂದಾನೇ ನಮ್ಮ ಊರಿಗೆ ಒಂದು ಹೆಸರು ಬಂದೈತಿ. ಸೊ ಅದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಿಮ್ಮೂರಿಗೂ ಒಂದು ಹಿನ್ನೆಲೆ ಅಂತ ಇರುತ್ತೆ, ನಿಮ್ಮ ಊರಿಗೆ ಯಾಕೆ ಈ ಥರ ಹೆಸರು ಬಂದೈತಿ ಅನ್ನೋಕೆ. ಸೊ ಇದು ಏನೈತ್ಲ ಸ್ಟ್ಯಾಚು ಎಲ್ಲ ಸ್ಮಾರಕಗಳು ಇದಾವಲ್ಲ, ಇದರಿಂದಾನೇ ನಮ್ಮ ಊರಿಗೆ ಹೆಸರು ಐತಿ. ಅದು ಯಾವಂತ ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದ ನೋಡ್ರಿ ನಮ್ಮೂರು. ಇದು ಏನು ಕಾಣಿಸುತ್ತಲ್ಲ, ಇದು ಫಸ್ಟ್ ಗೋಳ್ಗುಮ್ಮಟ ಇದೆ. ಇದ ಬ್ಲೂ ಪ್ರಿಂಟ್ ಅಂತಾರಲ್ಲ, ಸೊ ಅದೇ ಥರ ಇದೆ. ಇದು ನೋಡಿ, ಬ್ಲೂ ಪ್ರಿಂಟ್ ಇದೆ. ಇದು ಬ್ಲೂ ಪ್ರಿಂಟ್ ಇದೆ. ಗೋಲ್ ಗುಂಬಜ್ ಏನ್ ಐತ್ಲ, ಅದ್ರ ಪ್ರಿಂಟ್ ಇದೆ. ಫಸ್ಟ್ ಇದನ್ನ ಕಂಪ್ಲೀಟ್ ಮಾಡಿದಾರೆ. ಇದನ್ನ ಮಾಡಿ ಇದನ್ನ ನೋಡಿ ಕೇಸಿಂದ್ರೆ ಇದನ್ನ ಮಾಡಿದಾರೆ ನೋಡ್ರಿ, ಕಾಣತ್ತಾನ? ಹಾ ಹಾ, ಇದ ನೋಡ್ರಿ ಒರಿಜಿನಲ್ ಗೋಲ್ ಗುಮ್ಮಟ ಇದೆ, ಇದು ಡೂಪ್ಲಿಕೇಟ್ ಇದೆ.
ಅಂದ್ರೆ ಫಸ್ಟ್ ಇದನ್ನ ರೆಡಿ ಮಾಡಿದ್ರೆ ಇದನ್ನು ನೋಡ್ಬಿಟ್ಟು ಅದನ್ನು ಮಾಡಿದ್ದು. ಓಕೆನಾ? ಸರಿ, ಬಾಯ್, ಮತ್ತೆ ಸಿಗೋಣ. ಇವಾಗ ಕೆಳಗಡೆ ಹೋಗುವ ಸಮಯ, ಸಿಕ್ಕಾಪಟ್ಟೆ ಹೈಟ್ ಮೇಲೆ ಬಂದು ಕುತ್ಕೊಂಡಿದ್ದೀವಿ. ಬಾಯ್ ಬಾಯ್ ಬಾಯ್, ಮತ್ತೆ ಸಿಗೋಣ. ಹಾ. ಹಾ.